ಮೀನರಾಶಿ ಕಲೆ, ಕನಸು ಹಾಗೂ ಸಹಾನುಭೂತಿಯ ಪ್ರತೀಕ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಜ್ಯೋತಿಷ್ಯದ ಅತ್ಯಂತ ಕಲಾತ್ಮಕ, ಸಹಾನುಭೂತಿಯುಳ್ಳ ಹಾಗೂ ಅಂತಃಶಕ್ತಿ ಹೊಂದಿರುವ ರಾಶಿಯಾದ ಮೀನರಾಶಿಯವರ ಬಗ್ಗೆ ಮಾತನಾಡೋಣ. ಗುರು ಹಾಗೂ ನೆಪ್ಚೂನ್ ಗ್ರಹಗಳಿಂದ ಆಳಲ್ಪಟ್ಟ ಈ ರಾಶಿಯವರಾದ ನೀವು ಕನಸುಗಳ ಜಗತ್ತಿನಲ್ಲಿ ಜೀವಿಸುತ್ತೀರಿ. ನಿಮ್ಮಲ್ಲಿರುವ ಅದ್ಭುತ ಶಕ್ತಿಗಳು, ಇದರ ಜೊತೆಗೆ ನೀವು ಗಮನಹರಿಸಬೇಕಾದ ದೌರ್ಬಲ್ಯಗಳನ್ನು ಇಲ್ಲಿ ಆಳವಾಗಿ ವಿಶ್ಲೇಷಿಸೋಣ. ಶಕ್ತಿಗಳು, ಸ್ಟ್ರೆಂತ್ಸ್. 1. ಅಸಾಧಾರಣ ಸಹಾನುಭೂತಿ ಹಾಗೂ ದಯೆ. ಮೀನರಾಶಿಯವರಾದ ನಿಮ್ಮ ದೊಡ್ಡ ಶಕ್ತಿ ನಿಮ್ಮ ಅಸಾಧಾರಣ ಸಹಾನುಭೂತಿ. ನೀವು ಇತರರ ನೋವು ಹಾಗೂ ಭಾವನೆಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತೀರಿ. ನಿಮ್ಮ ದಯೆ ಹಾಗೂ ಸಹಾಯ ಮಾಡುವ ಮನೋಭಾವವು ನಿಮ್ಮನ್ನು ಉತ್ತಮ ಸ್ನೇಹಿತರು, ಸಂಗಾತಿಗಳು ಹಾಗೂ ಸಲಹೆಗಾರರನ್ನಾಗಿ ಮಾಡುತ್ತದೆ. 2. ಸೃಜನಶೀಲತೆ ಹಾಗೂ ಕಲ್ಪನಾಶಕ್ತಿ. ನಿಮ್ಮ ಕಲ್ಪನಾಶಕ್ತಿ ಬಹಳ ಶ್ರೀಮಂತವಾಗಿದೆ. ನೀವು ಕನಸುಗಳ ಹಾಗೂ ಕಲೆಯ ಜಗತ್ತಿನಲ್ಲಿ ಜೀವಿಸುತ್ತೀರಿ. ಕಲೆ, ಸಂಗೀತ, ಬರವಣಿಗೆ, ನೃತ್ಯ ಅಥವಾ ಯಾವುದೇ ಸೃಜನಶೀಲ ಕ್ಷೇತ್ರದಲ್ಲಿ ನೀವು ಅದ್ಭುತವಾಗಿ ಮಿಂಚುತ್ತೀರಿ. ನಿಮ್ಮ ಈ ಕಲ್ಪನಾಶಕ್ತಿಯು ನಿಮಗೆ ಹೊಸ ಆಲೋಚನೆಗಳನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. 3. ಅಂತಃಶಕ್ತಿ ಹಾಗೂ ಆಧ್ಯಾತ್ಮಿಕ ಪ್ರಜ್ಞೆ. ನೀವು ಉತ್ತಮ ಅಂತಃಶಕ್ತಿಯನ್ನು ಹೊಂದಿದ್ದೀರಿ. ನೀವು ಜನರ ನಿಜವಾದ ಉದ್ದೇಶಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತೀರಿ. ನಿಮ್ಮ ಆಧ್ಯಾತ್ಮಿಕ ಪ್ರಜ್ಞೆ ನಿಮ್ಮನ್ನು ಜೀವನದ ಆಳವಾದ ಸತ್ಯಗಳ ಕಡೆಗೆ ಕರೆದೊಯ್ಯುತ್ತದೆ. ಈ ಗುಣವು ನಿಮಗೆ ಸರಿಯಾದ ದಾರಿಯನ್ನು ತೋರಿಸುತ್ತದೆ. 4. ಹೊಂದಾಣಿಕೆಯ ಮನೋಭಾವ. ನೀವು ಪರಿಸ್ಥಿತಿಗಳಿಗೆ ಸುಲಭವಾಗಿ ಹೊಂದಿಕೊಳ್ಳುತ್ತೀರಿ. ನೀವು ಮೊಂಡುತನದಿಂದ ಇರುವುದಿಲ್ಲ. ನಿಮ್ಮ ಹೊಂದಾಣಿಕೆಯ ಸ್ವಭಾವದಿಂದಾಗಿ ನೀವು ಯಾವುದೇ ಪರಿಸರದಲ್ಲಿಯೂ ಉತ್ತಮವಾಗಿ ಇರುತ್ತೀರಿ.